ರಾಧೆ ರಾಧೆ ಎಲ್ರಿಗೂ ಕಲ್ಯಾಣಿ ಹಿಡನ್ ವೈಬ್ಸ್ಗೆ ಸ್ವಾಗತ. ಇವತ್ತೊಂದು ಇತ್ತೀಚೆಗೆ ಎಲ್ಲರೂ ನರಳುತ್ತಾ ಇರುವ ಒಂದು ರೋಗಕ್ಕೆ ಒಂದು ಪರಿಹಾರ ಹೇಳ್ತೀನಿ. ಮಂತ್ರ ಅಲ್ಲ, ಬೇರೆ ಎಕ್ಸಸೈಸ್ ಹೇಳ್ಕೊಡ್ತೀನಿ. ಎಲ್ರಿಗೂ ಗೊತ್ತು ಇವಾಗ VERTIGO ಅಂತ ಒಂದು ಮೊದಲೇ ಇತ್ತೇನೋ, ಇವಾಗ ಎಲ್ಲರನ್ನು ಕೇಳಿದರೂ ಒಂದು ಫ್ಯಾಮಿಲಿ ಒಬ್ಬರಿಗೆ ಇದ್ದೇ ಇರುತ್ತೆ. ಅದು ತಲೆ ಸುತ್ತು, ವಾಕರಿಕೆ ಅನುಭವಿಸೋರಿಗೆ ಗೊತ್ತದು ಏನು ಅಂತ. ಅದಕ್ಕೊಂದು ಎಕ್ಸಸೈಸ್ ಹೇಳ್ತೀನಿ. ಅದಕ್ಕೆ ಮುಂಚೆ ನಿಮಗೆ ಸ್ಟಾರ್ಟ್ ಆದಮೇಲೆ ಡಾಕ್ಟ್ರ್ ಹತ್ರ ಹೋಗಲೇಬೇಕು. ಒಂದು ಸರ್ತಿ ತೋರಿಸಿ ಅವ್ರು ಏನು ಹೇಳ್ಕೊಡ್ತಾರೆ, ಡಾಕ್ಟ್ರು ಏನು ಹೇಳ್ಕೊಡ್ತಾರೋ ಅಂದರೆ ಮಾತ್ರೆ ಬರೆದು ಕೊಟ್ಟರೆ ಒಂದು ತಿಂಗಳು 10 ದಿನವೂ ಕೊಡ್ತಾರೆ. ಅದರ ಹೆಸರೆಲ್ಲ ಹೇಳೋಂಗಿಲ್ಲ. ಅದು ತಗೊಳ್ಳಿ. ತಗೊಂಡಾದಮೇಲೆ ದಿನ ತಗೊಳ್ಳೋದಾಗೆ ಒಂದು ಎಕ್ಸಸೈಸ್ ಬೆಳಗ್ಗೆನೇ ಮಾಡಿದರೆ ಒಳ್ಳೆಯದು. ಹಿಂಗೆ ಕೂತ್ಕೊಂಡು ಒಂದು ಸರ್ತಿ ಹಿಂಗೆ ಮೇಲಕ್ಕೆ, ಮತ್ತು ಪುನಃ ಹೀಗೆ ಇರಬೇಕು, ಮತ್ತು ಹೀಗೆ ಮಾಡಬೇಕು, ಮತ್ತು ಹೀಗೆ, ನಂತರ ಈ ಥರ ಈ ಸೈಡ್ ಒಮ್ಮೆ, ಈ ಸೈಡ್ ಒಮ್ಮೆ, ಈ ಥರ ಮಾಡುವಾಗ ಉಸಿರಾಟ ಕರೆಕ್ಟಾಗಿರಬೇಕು ಎಲ್ಲ ಕಡೆಯೂ. ಸಾಧ್ಯವಾದಷ್ಟು ಈ ಕಡೆ ಕತ್ತನ್ನು ನಿಧಾನವಾಗಿ ಈ ಕಡೆ ಮಾಡಬೇಕು. ಎಡಭಾಗಕ್ಕೊಮ್ಮೆ, ಬಲಭಾಗಕ್ಕೊಮ್ಮೆ ಥರ ಒಂದು 10 ಸಲ ಮಾಡಿ. ಸ್ಟಾರ್ಟಿಂಗಲ್ಲಿ ನಿಮಗೆ ಕತ್ತು ನೋವೆಲ್ಲ ಇದ್ದರೆ ಇದು ನಿಧಾನವಾಗಿ ಮಾಡಬೇಕು. ಮತ್ತು ಕತ್ತು ನೋವು ಜಾಸ್ತಿ ಆದರೆ ನಾನು ಜವಾಬ್ದಾರಿ ಅಲ್ಲ. ಈ ಥರ ಮಾಡಿ. ಗೊತ್ತಾಯ್ತಲ್ವಾ? ಇನ್ನೊಮ್ಮೆ ತೋರಿಸ್ತೀನಿ. ಉಸಿರಾಟದೊಂದಿಗೆ ಮಾಡಿದರೆ ತುಂಬ ಒಳ್ಳೆಯದು, ಸುಮ್ಮನೆ ಮಾಡೋಕ್ಕಿಂತ. ಈ ಥರ ಮಾಡಿ ಒಂದು 5 ನಿಮಿಷನೂ ಇಲ್ಲ, ಒಂದು 10 ಸಲ ಮಾಡೋಕ್ಕೆ ಎಷ್ಟಿದೆ ಅಷ್ಟು. ಅದ್ರ ಜೊತೆ ನೀವು ಈ ಮುದ್ರೆಯೂ ಇಟ್ಕೋಬೋದು. BP ಎಲ್ಲ ಇರೋಗೆ ತುಂಬ ಒಳ್ಳೆಯದು, ಇಲ್ಲದವರು ಒಳ್ಳೆಯದು. ಜ್ಞಾನ ಮುದ್ರೆ ಇದು, ಮೊದಲೊಮ್ಮೆ ಹೇಳಿದ್ದೀನಿ. ಧ್ಯಾನ ಮಾಡುವಾಗ ಧ್ಯಾನ ಮುದ್ರೆಯನ್ನು ಹೇಳ್ತಾರೆ. ಈ ಥರ ಇಟ್ಕೊಳ್ಳಿ.
ಹೆಬ್ಬೆಟ್ಟು ಮತ್ತು ತೋರುಬೆರಳು ಹಿಂಗೆ ಇಟ್ಕೊಂಡ್ರೆ, ಸುಮ್ಮನೆ ಹೀಗೆ ಮಾಡೋದಕ್ಕಿಂತ ಹಂಗೆ ಇಟ್ಕೊಂಡ್ರೆ ಇನ್ನೂ ಒಳ್ಳೆಯದು. ನಾವು ಹೆಂಗಸರು ಒಂದೇ ಕೆಲಸ ಅಂತ ಮಾಡೋದಿಲ್ಲ, ಮಲ್ಟಿ ಟಾಸ್ಕ್ ಅಲ್ವ ನಮ್ಮದು. ಅಲ್ಲಿ ಒಲೆಯಲ್ಲಿ ಹಾಲಿಟ್ಟಿರ್ತೇವೆ, ಬಟ್ಟೆ ಒಣಗಾಕ್ತೀವಿ, ಅದರ ಮಧ್ಯೆ ಫೋನ್ ಬರುತ್ತೆ, ಏನೇನೋ ಒಟ್ಟಿಗೆ ಕೆಲಸ ಮಾಡ್ತೀವಿ. ಹಾಗೆ ಇಲ್ಲೂ ಕೂತಾಗ ನಮಗೆ ಬೋರಾಗುತ್ತೆ. ಅದಕ್ಕೆ ಮತ್ತು ಕೈ ನೋವಿದ್ದರೆ ನೋಡಿ ಹೀಗೆಲ್ಲ ಮಸಾಜ್ ಮಾಡ್ಬೋದು. ಹಿಂಗೆ ಮಾಡ್ತಾನೆ, ಯಾವುದು ಟೈಮ್ ವೇಸ್ಟ್ ಮಾಡಬಾರ್ದಲ್ವಾ. ರಾಧೆ ರಾಧೆ. ಅದ್ರ ಜೊತೆ ಮಂತ್ರನೂ ಹೇಳ್ಬೋದು. ಹೀಗೆ ನೋಡಿ ಕೈ ಮೊಬೈಲೆಲ್ಲ ಇಟ್ಕೊಂಡು ನಮಗೆ ನೋವೆಲ್ಲ ಸ್ಟಾರ್ಟ್ ಆಗುತ್ತೆ. ಹೀಗೆ ಮಸಾಜ್ ನಾವೇ ಮಾಡ್ಬೇಕು, ಇನ್ಯಾರು ಬರ್ತಾರೆ. ಈ ಥರ ಮಾಡಿದರೆ ಎಲ್ಲ ಒಂದು ಸರ್ತಿ ಬೆಳಗ್ಗೆನೇ ರಿಲ್ಯಾಕ್ಸ್ ಆದಂಗೆ, ಮಾತ್ರೆನೂ ಬೇಡ. ಮತ್ತು ಈ ಥರ ಮಾಡಿ ಇದ್ದವರು, VERTIGO ಇದ್ದವರು ಮಾಡಿ, ಬೇರೆಯವರು ಎಲ್ಲ ಮಾಡ್ತೀರಲ್ಲ ಯೋಗ ಧ್ಯಾನ ಎಲ್ಲ, ಈ ಥರ ಮಾಡಿ. ಈ VERTIGO ಇರೋರು ಜಾಸ್ತಿ ಬಗ್ಗಿ ಕೆಲಸ ಮಾಡಬಾರ್ದು. ಏನೋ ಒಂದು ಅವರೆಕಾಯಿ ಬಿಡಿಸ್ತಾನೇ ಇರೋದು, ಹೊಲಿಯೋದು, ಮತ್ತೇನಾದರೂ ಹೀಗೆ ಹಳ್ಳಿಯಲ್ಲೆಲ್ಲ ಬಾವಿಯಲ್ಲಿ ನೀರು ಎತ್ಕೊಳ್ಳೋಕೆ ಹೋಗ್ತಾ ಹಿಂಗೆ ಬಗ್ಗಿ ಇರ್ತಾರಲ್ವ, ಆ ಥರ ಜಾಸ್ತಿ ಹೊತ್ತು ಇರಬಾರ್ದು. ಹಿಂಗೆ ನೇರವಾಗಿ ಇರಬೇಕು ಆದಷ್ಟು, ಇಲ್ಲಾಂದರೆ ಹೊರಗಿರಬೇಕು. ಈ ಥರ ಮಾಡಿ ನೀವು ಜಾಗ್ರತೆ ವಹಿಸಿ. ಮತ್ತು ಇದು ಏನು ಸೈಡ್ ಎಫೆಕ್ಟ್ ಏನಿಲ್ಲ ಹೀಗೆ ಮಾಡಿದ್ರಿಂದ, ಇದು ಒಳ್ಳೆಯದೇ ಅಲ್ವಾ, ಕತ್ತಿಗೂ ಒಳ್ಳೆಯದೇ. ಜಾಸ್ತಿ ನೋವಿರುವಾಗ ಮಾತ್ರ ಮಾಡಬಾರ್ದು, ತಲೆ ಸುತ್ತೂ ಜಾಸ್ತಿ ಇರುವಾಗ ಮಾಡಬಾರ್ದು. ಈ ಥರ ಮಾಡಿ. ಮತ್ತು ಏನಿಲ್ಲ, ಇದು ಡಾಕ್ಟ್ರೇ ಹೇಳಿಕೊಟ್ಟಿರೋದ್ರಿಂದ ಧೈರ್ಯವಾಗಿ ಮಾಡ್ಬೋದು. ಮತ್ತು ತಲೆ ಸುತ್ತಂದರೆ ಯಾರಿಗೆ ಯಾವಾಗ ಹೇಗೆ ಬೇಕಾದ್ರೂ ಬರ್ಬೋದು. BP ಜಾಸ್ತಿ ಇದ್ದರೆ, ಇಲ್ಲಾಂದರೆ ಶುಗರ್ ಲೋ ಇದ್ದರೆ, ಇದೊಂದೇ ಕಾರಣದಿಂದ ಬಂದಿದ್ದು ಅಂತ ಸುಮ್ಮನೆ ಕೂತ್ಕೊಳ್ಬಾರ್ದು. ಏನು ಬಂದರೂ ಒಮ್ಮೆ ಡಾಕ್ಟ್ರಿಗೆ ತೋರಿಸಲೇಬೇಕು. ಅದರ ನಂತರ ವರ್ಟಿಗೋಗೆ ಮಾತ್ರ ನಾನು ಹೇಳಿದ್ದು. ಅದ್ರ ಜೊತೆ ಬೇಕಾದರೆ ಹೀಗೆ ಮಾಡ್ಬೋದು, ಕಣ್ಣು ಬ್ಲಿಂಕ್ ಮಾಡ್ತಾ ಇರ್ಬೋದು. ಈಗ ನಾವು ಮೊಬೈಲೆಲ್ಲ ಜಾಸ್ತಿ ನೋಡೋದ್ರಿಂದ ಕಣ್ಣು ಡ್ರೈ ಆಗಿರುತ್ತೆ. ಈ ಥರ ಮಾಡಿದರೆ ಒಳ್ಳೆಯದು. ಎರಡು ಎಕ್ಸಸೈಸ್ ಒಂದೇ ಸರ್ತಿ ಆದಂಗೆ.
ಇದು ಕಾಯಿಲೆ ಮತ್ತು ಎಕ್ಸಸೈಸ್ ವಿಷಯ ಆಯ್ತಲ್ಲ. ಈಗ ಒಂದು ಕೊನೆಗೆ ಜೋಕ್ ಹೇಳ್ತೀನಿ. ಚಿಕ್ಕವಳಿರುವಾಗ ಒಂದು ಸಿನಿಮಾಕ್ಕೆ ಹೋಗಿದ್ದೆ. ಅದರಲ್ಲಿ ಒಬ್ಬರು ಹೇಳ್ತಾರೆ, ಹೀರೋಯಿನ್ ಅಮ್ಮನ ಏನೋ, ನನಗೆ ಇದು ಮೇಲಕ್ಕೆ ಹೋಗೋಕ್ಕಾಗಲ್ಲ, VERTIGO ಇದೆ, ಮತ್ತು ಬಿಸಿಲಿಗೆ ಹೋಗೋಕ್ಕಾಗಲ್ಲ, ಮೈಗ್ರೇನ್ ಇದೆ, ಇನ್ನೊಂದು ಥಂಡಿ ಇದೆ ಏನಾದರೂ ಕುಡಿದ್ರೆ ಸೈನಸ್ ಇದೆ, ಈ ಥರ ಎಲ್ಲ. ಇದೆಲ್ಲ ನನಗೆ ಆವಾಗಲೇ ಇತ್ತು, ನನಗೆ ನಾಚಿಕೆ ಆಗೋದು, ಅಯ್ಯೋ ಈ ಥರ ಅವರಿಗೆ ನೋಡಿದರೆ ಎಷ್ಟು ವಯಸ್ಸು, ನಾನೆಷ್ಟು ಚಿಕ್ಕವಳು ಅಂತ. ಆರತಿ ತಗೊಂಡ್ರೆ ಉಷ್ಣ, ತೀರ್ಥ ತಗೊಂಡ್ರೆ ಇದು ಹೇಳ್ತಾರಲ್ಲ, ಆ ಥರ ಇದೆ. ಇವಾಗ ಧೈರ್ಯವಾಗಿ ಹೇಳ್ಬೋದು, ಎಲ್ಲ ಇದ್ದರೂ ನಾನೆಲ್ಲ ಮಾಡ್ತೀನಿ, ಕೆಲಸನೂ ಮಾಡ್ತೀನಿ, ಬೇಕಾದರೆ ಡ್ಯಾನ್ಸು ಮಾಡ್ತೀನಿ ಅಂತ ಹೇಳ್ಬೋದು. ರಾಧೇ ರಾಧೆ, thank you. ಇದನ್ನು ಮಾತ್ರ ನೀವು ಕಮೆಂಟ್ ಹಾಕ್ಕೊಂಡೇ ಮಾಡಬೇಕು, ಇಲ್ಲಾಂದರೆ ಈ ಫಲ ಇಲ್ಲ. ರಾಧೆ ರಾಧೆ, ಹರೇ ಕೃಷ್ಣ.